ನಮಸ್ಕಾರ ವೀಕ್ಷಕರೇ, ಎನ್ಎಸ್ Nadina Samachar ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಸಿದ್ಧಾಂತ ಆಯುರ್ವೇದಿಕ ವೈದ್ಯಕೀಯ ಮಹಾವಿದ್ಯಾಲಯ ಆಸ್ಪತ್ರೆಯಿಂದ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ, ಜನತೆಗೆ ಉಪಯುಕ್ತ ಸೇವೆ ಸಿಗಲಿ: ಅಥಣಿ ಶಾಸಕ ಲಕ್ಷ್ಮಣ್ ಸವದಿ. ಅಥಣಿ ತಾಲೂಕು ಶೈಕ್ಷಣಿಕ ಹಾಗೂ ವೈದ್ಯಕೀಯ ಕ್ಷೇತ್ರದಲ್ಲಿ ಗಣನೀಯ ಬೆಳವಣಿಗೆಯನ್ನ ಹೊಂದುತ್ತಿದ್ದು, ಈಗ ಸಿದ್ಧಾಂತ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರ ಇಲ್ಲಿ ಪ್ರಾರಂಭವಾಗುತ್ತಿರುವುದು ಅಥಣಿ ಕ್ಷೇತ್ರದ ಶೈಕ್ಷಣಿಕ ಹಾಗೂ ವೈದ್ಯಕೀಯ ಕ್ಷೇತ್ರದ ಅಭಿವೃದ್ಧಿಗೆ ಮತ್ತಷ್ಟು ಪೂರಕವಾಗಲಿದೆ ಎಂದು ಮಾಜಿ ಡಿಸಿಎಂ ಶಾಸಕ ಲಕ್ಷ್ಮಣ್ ಸವದಿರವರು ಹೇಳಿದರು. ಅಥಣಿ ಪಟ್ಟಣದ ವಿಜಯಪುರ ರಸ್ತೆಯ ಪಕ್ಕದಲ್ಲಿ ನಿರ್ಮಾಣವಾಗಿ ಇರುವ ಬೃಹತ್ ಹೈಟೆಕ್ ಮಾದರಿಯ ಸಿದ್ಧಾಂತ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರ ಉದ್ಘಾಟಿಸಿ ಮಾತನಾಡಿದರು. ಅಥಣಿ ಮತಕ್ಷೇತ್ರದಲ್ಲಿ ಈಗಾಗಲೇ ಡಿಪ್ಲೊಮಾ ಕಾಲೇಜು ಸೇರಿದಂತೆ ಹಲವಾರು ಶಾಲಾ ಕಾಲೇಜುಗಳು ಪ್ರಾರಂಭವಾಗಿವೆ. ಕುಕ್ಕಟೂರಿನಲ್ಲಿ ಪಶು ವೈದ್ಯಕೀಯ ಮಹಾವಿದ್ಯಾಲಯ ಸ್ಥಾಪನೆಯಾಗಿದ್ದು, ವಿದ್ಯಾರ್ಥಿಗಳು ಪ್ರವೇಶಾತಿ ಪಡೆಯುತ್ತಿದ್ದಾರೆ. ಕೃಷಿ ಕಾಲೇಜು ನಿರ್ಮಾಣಕ್ಕೆ ಪ್ರಯತ್ನಿಸುತ್ತಿದ್ದೇವೆ. ಡಾಕ್ಟರ್ ಆನಂದ್ ಕಿರಿಶಾಳ್ ಹಾಗೂ ಉಮಾ ಕಿರಿಶಾಳ್ ದಂಪತಿಗಳು ಅಥಣಿ ನಗರದಲ್ಲಿ ಇಂತಹ ಒಂದು ಸಕಲ ಸೌಲಭ್ಯವುಳ್ಳ ಸುಸಜ್ಜಿತ ಮಹಾವಿದ್ಯಾಲಯ ಹಾಗೂ ಆಸ್ಪತ್ರೆಯನ್ನ ಸ್ಥಾಪನೆ ಮಾಡಿರುವುದು ಈ ಭಾಗದ ಬಡ ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ಶಿಕ್ಷಣಕ್ಕೆ ಹಾಗೂ ರೋಗಿಗಳು ಚಿಕಿತ್ಸೆ ಪಡೆಯಲು ಅನುಕೂಲ ಮಾಡಿಕೊಡುವ ಉತ್ತಮ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಅವರನ್ನು ಅಭಿನಂದಿಸುವುದಾಗಿ ತಿಳಿಸಿದ್ದರಲ್ಲದೆ, ಈ ಶಿಕ್ಷಣ ಸಂಸ್ಥೆಯು ಹೆಮ್ಮರವಾಗಿ ಬೆಳೆಯಲಿ ಎಂದು ಶುಭ ಹಾರೈಸಿದ್ರು. ಈ ಸಂಸ್ಥೆಗೆ ಸರ್ಕಾರದಿಂದ ಹಾಗೂ ವೈಯಕ್ತಿಕವಾಗಿ ಅಗತ್ಯ ಸಹಾಯ ಸಹಕಾರ ನೀಡುವುದಾಗಿ ಲಕ್ಷ್ಮಣ್ ಸವದಿ ತಿಳಿಸಿದ್ರು. ವೈದ್ಯಕೀಯ ವೃತ್ತಿ ಅತ್ಯಂತ ಶ್ರೇಷ್ಠ ವೃತ್ತಿಯಾಗಿದೆ. ವಿದ್ಯಾರ್ಥಿಗಳು ಈ ಮಹಾವಿದ್ಯಾಲಯದ ಪ್ರಯೋಜನ ಪಡೆಯಬೇಕು. ಇಲ್ಲಿ ನೂರು ವಿದ್ಯಾರ್ಥಿಗಳು ಪ್ರವೇಶ ಪಡೆದಿದ್ದು ಸಂತಸದ ಸಂಗತಿಯಾಗಿದ್ದು, ವೈದ್ಯರಾಗಿ ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ಸೇವೆ ನೀಡಬೇಕು. ವೈದ್ಯೋ ನಾರಾಯಣೋ ಹರಿ ಅನ್ನುವ ಮಾತಿನಂತೆ ವೈದ್ಯರು ದೇವರ ಸ್ವರೂಪಿಯಾಗಿದ್ದಾರೆ ಎಂದು ಅಭಿಮತ ವ್ಯಕ್ತಪಡಿಸಿದ್ರು. ಡಾಕ್ಟರ್ ಆನಂದ್ ಕಿರಿಶಾಳ್ ಮಾತನಾಡಿ, ನಾನು ಬಳಿಗೇರಿ ಗ್ರಾಮದ ಸಾಮಾನ್ಯ ಕುಟುಂಬದಿಂದ ಬಂದ ವ್ಯಕ್ತಿಯಾಗಿದ್ದು, ನನಗೆ ಜನರಿಗೆ ಉತ್ತಮ ತುರ್ತು ಆರೋಗ್ಯ ಸೇವೆ ಹಾಗೂ ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ಶಿಕ್ಷಣವನ್ನ ಈ ಭಾಗದಲ್ಲಿ ಕಲ್ಪಿಸಬೇಕು ಎಂಬ ಉದ್ದೇಶ ಹೊಂದಿದ್ದೇನೆ. ಆದ್ದರಿಂದ ಅಥಣಿ ಪಟ್ಟಣದಲ್ಲಿ ಈಗ ಇದನ್ನು ಪ್ರಾರಂಭಿಸಿದ್ದು, ನೂರು ವಿದ್ಯಾರ್ಥಿಗಳು ಕಾಲೇಜಿಗೆ ಪ್ರವೇಶವನ್ನ ಪಡೆದಿದ್ದಾರೆ. ರೋಗಿಗಳಿಗೆ ತುರ್ತು ಚಿಕಿತ್ಸೆ ಸಿಗಬೇಕು ಎಂಬ ಆಶಯ ನನ್ನದಾಗಿದೆ. ನನ್ನ ಈ ಎಲ್ಲಾ ಕಾರ್ಯಕ್ಕೆ ಜನತೆ ಸಹಕಾರ ನೀಡಬೇಕು ಎಂದು ವಿನಂತಿಸುವುದಾಗಿ ತಿಳಿಸಿದರು. ಶ್ರೀ ವೇಮನಾನಂದ ಸ್ವಾಮೀಜಿ, ಶ್ರೀ ಶಿವಬಸವ ಸ್ವಾಮೀಜಿ, ಶ್ರೀ ಮರುಳಸಿದ್ದ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ್ರು. ಅತಿಥಿಗಳಾಗಿ doctor Srinivas Bannigol, Santosh Yadahalli, doctor Channappa Sankratti, doctor Smita R Chougala, ಡಾಕ್ಟರ್ ಮೋಹನ್ ಬಿರಾದರ್, ಸತೀಶ್ ಮೂಗನ್ನವರ್, ನಿಂಗಪ್ಪ ಕೋಕಲೆ, ಸಂತೋಷ್ ಕಕ್ಕಮರಿ, ಅಶೋಕ್ ಹುಚ್ಚುಗೌಡರ್, ಚಂದ್ರಕಾಂತ್ ಇಮ್ಮಡಿ, ಶ್ರೀಶೈಲ್ ನಾಯಿಕ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಸಂತೋಷ್ ಬಡಕಂಬಿ ಹಾಗೂ ಮಹಾಂತೇಶ್ ಕರಡಿ ಸ್ವಾಗತಿಸಿ ನಿರೂಪಿಸಿದ್ರು.
ಜ್ಯೋತಿಯ ಬೆಳಗಿಸುವ ಮುಖೇನವಾಗಿ ವಿದ್ಯುಕ್ತವಾಗಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಒಂದು ಜೋರಾದ ಚಪ್ಪಾಳೆ ಮುಖೇನವಾಗಿ.
ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಶಿಕ್ಷಣ ಸಂಸ್ಥೆ ಬಳ್ಳಾರಿ ಇವರ ಸಿದ್ಧಾಂತ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರದ ಉದ್ಘಾಟನಾ ಕಾರ್ಯಕ್ರಮ. ಈ ಉದ್ಘಾಟನಾ ಕಾರ್ಯಕ್ರಮದ ವೇದಿಕೆಯ ಕಾರ್ಯಕ್ರಮವನ್ನು ಉದ್ಘಾಟನೆಗೊಳಿಸ್ತಕ್ಕಂಥ ಸರ್ವ ಗಣ್ಯಮಾನ್ಯರಿಗೆ ಪರಮ ಪೂಜ್ಯರು, ಮಾನ್ಯ ಶಾಸಕರು ಮತ್ತು ಮುಖ್ಯ ಅತಿಥಿಗಳು, ಅತಿಥಿ ಮಹೋದಯರು ಎಲ್ಲರೂ ಸೇರಿಕೊಂಡು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ.
ಆಯುರ್ವೇದಿಕ್ ಕಾಲೇಜಿನ ಸಂಸ್ಥೆಗಳು ಯಾವುವು ಇರಲಿಲ್ಲ. ಆದರೆ ಅಥಣಿ ತಾಲೂಕಿನ ಜನತೆಯ ಪರವಾಗಿ ನಾನು ಆನಂದ್ ಕಿರ್ಶಾಳರವರಿಗೆ ಒಂದು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ನಾವು ಕೇಳ್ತಿದ್ದು ಹಾರಿಗೆರೆಯಲ್ಲಿ ಅದ, ತೇರದಾಳದಲ್ಲಿ ಅದ, ಜಮಖಂಡಿಯಲ್ಲಿ ಅದ, ಆದರೆ ಅಥಣಿಯೊಳಗೆ ಇರಲಿಲ್ಲ. ಅಥಣಿಯಲ್ಲಿ ಮೊದಲು ಏನೂ ಇರಲಿಲ್ಲ, ಆದರೆ ಇತ್ತೀಚೆಗೆ ಎಲ್ಲನೂ ಪ್ರಾರಂಭ ಆಗಿದೆ. ವೇಮನಾನಂದ ಸ್ವಾಮೀಜಿಯವ್ರಿಗೆ ಗೊತ್ತಿರಬೇಕು, ಎರಡು ಸಾವಿರದ ನಾಲ್ಕರ ಪೂರ್ವದಲ್ಲಿ ಅಥಣಿ ತಾಲೂಕದೊಳಗೆ ಒಂದು ಸರ್ಕಾರಿ ಡಿಗ್ರಿ ಕಾಲೇಜು ಇರಲಿಲ್ಲ. ಅದೇನು ಶಾಪ ಇತ್ತೋ ಏನೋ ಗೊತ್ತಿಲ್ಲ. ಆದರೆ ಇತ್ತೀಚಿನ ದಿನಮಾನದಲ್ಲಿ ಅಥಣಿಯಲ್ಲಿ ಎಲ್ಲವೂ ಕೂಡ ಬರಲಿಕ್ಕೆ ಪ್ರಾರಂಭ ಆಗಿದೆ. ಅದಕ್ಕೆ ಬಹುತೇಕ ನನಗನ್ಸದ ಆ ಮಹಾತಪಸ್ವಿ ಶಿವಯೋಗಿಗಳ ಕೃಪಾ ಕ್ಷೇತ್ರದ ಮೇಲೆ ಇದೆ ಅಂತ ಹೇಳಿ ನಾನು ಭಾವಿಸ್ಕೊಂಡೆ. ನಾನು ಆನಂದ್ ಕಿರ್ಶಾಳ್ ಅವರಿಗೆ, ಅವರ ಧರ್ಮಪತ್ನಿ ಉಮಾತಾಯಿ ಅವರಿಗೆ ತಾಲೂಕಿನ ಪರವಾಗಿ ನಾನು ಶುಭಾಶಯಗಳನ್ನು ಯಾಕೆ ಹೇಳ್ತೀನಿ ಅಂದ್ರೆ, ಈ ಸಂಸ್ಥೆ ಮುಂದಿನ ದಿನಮಾನದಲ್ಲಿ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಇದೊಂದು ಪ್ರಖ್ಯಾತಿಯನ್ನು ಪಡೆಯುವಂಥ ಒಂದು ಸಂಸ್ಥೆಯನ್ನು ತಾವು ಮಾಡಬೇಕು ಅಂತ ಹೇಳಿ ಮತ್ತು ಅಂಥ ಶಕ್ತಿಯುಕ್ತಿಯನ್ನು ಆ ದಯಾಗಣ ಭಗವಂತ ಅವರಿಗೆ ದಯಪಾಲಿಸಲಿ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನು ಕೂಡ ಮಾಡ್ತೇನೆ. ಇವತ್ತಿನ ದಿನಮಾನದಲ್ಲಿ ಈ ಅಲೋಪತಿಗಿಂತಲೂ ಆಯುರ್ವೇದಿಕಕ್ಕೆ ಬಹಳಷ್ಟು ಮಹತ್ವ ಇದೆ.
ವರದಿ ರಾಜು ನಡುವಿನ ಮನಿ. ಇದಾಗಿತ್ತು ಇವತ್ತಿನ ಎನ್ಎಸ್ Nadina Samachar ನ್ಯೂಸ್. ನಮಸ್ತೆ.